ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಯಜಮಾನ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ರಘು ತರುಣ್ ಜೊತೆ ಮಾತಾಡ್ತಾ ನಿಂತ್ಕೊಂಡಿರ್ತಾನೆ. ಆಗ ತಾತ ತೊಟ್ಟಿಲ ಬಗ್ಗೆ ಹೇಳಿರೋ ವಿಷಯವನ್ನು ತರುಣ್ಗೆ ಹೇಳಿದಾಗ, ಹೌದಾ, ಒಳ್ಳೇದೇ ಆಯ್ತಲ್ವೋ, ಹಾಗಾದರೆ ತಾತನ ಆಸೆ ಈಡೇರಿಸ್ಬಿಡು ಅಂತ ತರುಣ್ ಹೇಳಿದಾಗ ರಘು, ಏ ಏನೋ ಮಾತಾಡ್ತಾ ಇದೀಯಾ, ಗುರುವಾರ ದಿನ ನನ್ನ ಎಂಗೇಜ್ಮೆಂಟ್ ಇದೆ ತಾನೇ, ಅನಿತೆಗೆ ನಂಗೆ ಮಾತು ಕೊಟ್ಟಿದ್ದೀನಿ ಅಂದಮೇಲೆ ನಾನು ಮದುವೆ ಆಗಲೇಬೇಕು, ಈ ಥರ ಎಲ್ಲ ಮಾತಾಡಬೇಡಪ್ಪ ಅಂತ ತರುಣ್ಗೆ ಹೇಳ್ತಾನೆ. ಈ ಕಡೆ ತಬಲ ಮತ್ತು ಮಲ್ಲಿ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ ತಬಲ, ಓ ಒಂದು ಐಡಿಯಾ ಬಂತು, ಇದಕ್ಕೆಲ್ಲ ಸಂಪಂಗಿ ಸರ್ನಿಂದನೇ ಆಗೋದು, ಹಾಗಾದರೆ ಅವ್ರ ಹತ್ರನೇ ಹೋಗಿ ಅವ್ರಿಗೆ ನೈಸ್ ಹೊಡಿಯೋಣ, ಅವ್ರಿಗೆ ನೀವೇ ಒಳ್ಳೆಯವರು, ನೀವೇ ಏನಾದರೂ ಮಾಡಬೇಕು ಅಂದರೆ ಅವ್ರು ಖಂಡಿತ ಮಾಡ್ತಾರೆ, ಅಂದರೆ ಝಾನ್ಸಿ ಮೇಡಮ್ನ ರಘು ಸರ್ನ ಒಂದು ಮಾಡೇ ಮಾಡ್ತಾರೆ ಅಂತ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಗಾರ್ಡನಲ್ಲಿ ಝಾನ್ಸಿ ಮತ್ತು ರಾಯ್ ಮಾತಾಡ್ತಾ ಕೂತ್ಕೊಂಡಾಗ ಝಾನ್ಸಿ, ಹೋಗು ಆ ರಘುನ ಕರ್ಕೊಂಡು ಬಾ, ಅವನ ಹತ್ರ ಸ್ವಲ್ಪ ಮಾತಾಡೋದಿದೆ ಅಂತ ಹೇಳ್ತಾಳೆ. ಆಗ ರಾಯ್ ಹೋಗಿ ರಘುನ ಕರ್ಕೊಂಡು ಬರ್ತಾನೆ. ಆಗ ಝಾನ್ಸಿ ರಘುನ ಕಂಡು, ರಘು ನಿನಗೊಂದು ಆಫರ್ ಕೊಡ್ತಾ ಇದ್ದೀನಿ, ಇನ್ನು ಮುಂದೆ ನೀನು ಎಲ್ಲೂ ಹೋಗಬೇಕಾಗಿಲ್ಲ, ಜೀವನೋಡಿ ಇಲ್ಲೇ ಇದ್ಬಿಡು ಅಂತ ಹೇಳಿದಾಗ, ಏನು ಮೇಡಮ್ ಏನು ಹೇಳ್ತಾ ಇದ್ದೀರಾ ಅಂತ ರಘು ಕೇಳ್ತಾನೆ. ಅದಕ್ಕೆ ಝಾನ್ಸಿ, ಹೇಗಾದರೂ ತಾತಗೆ ನೀನಂದರೆ ಇಷ್ಟ, ಎಲ್ಲಿಗೂ ಹೋಗೋ ಅವಶ್ಯಕತೆ ಇಲ್ಲ, ಇನ್ನು ಮುಂದೆ ಇಲ್ಲೇ ಇದ್ಬಿಡು, ಬೇಕಾದರೆ ನನ್ನ ಆಸ್ತಿಯಲ್ಲಿ ನಿನಗೆ ಅರ್ಧ ಪಾಲನ್ನು ಕೊಡ್ತೀನಿ, ನನ್ನ ಕಂಪ್ನಿ ಎಮ್ ಡಿನೂ ಮಾಡ್ತೀನಿ, ಆದರೆ ಒಂದು ವರ್ಷದೊಳಗೆ ಮಗು ಮಾಡ್ಕೊಂಬಿಡೋಣ, ಹೇಗಾದರೂ ತಾತನಿಗೆ ನೀನಂದರೆ ಇಷ್ಟ ಅಲ್ವಾ, ಅವ್ರಿಗೆ ಖುಷಿಯಾಗುತ್ತೆ ಅಂತ ಹೇಳಿದಾಗ ರಘು, ಇಲ್ಲ ಮೇಡಮ್ ಏನು ಮಾತಾಡ್ತಾ ಇದ್ದೀರಾ, ನನ್ನಿಂದ ಆಗಲ್ಲ, ನೀವು ಅಂದ್ಕೊಂಡಂಗೆ ನಾನು ಬದುಕಬೇಕಂತೇನಿಲ್ಲ ಮೇಡಮ್, ನಂದು ಕೆಲವೊಂದು ಆಸೆಗಳಿದೆ, ಕಮಿಟ್ಮೆಂಟ್ಸ್ ಇದೆ, ಆಗಲ್ಲ ನನ್ನಿಂದ ಅಂತ ಹೇಳಿದಾಗ ಝಾನ್ಸಿ ಕ್ಲಾಪ್ಸ್ ಹಾಕ್ತಾ, ಓ ಗುಡ್ ಗುಡ್, ನಾನು ನಿನ್ನ ಟೆಸ್ಟ್ ಮಾಡಿದೆ, ನೀನು ಏನಂತ ಹೇಳ್ತೀಯಾ ಅಂತ, ಇದನ್ನೆಲ್ಲ ನೋಡಿ ನಿನಗೆ ಆಸೆ ಹುಟ್ಟಿರ್ಬೋದು, ಇಲ್ಲೇ ಇರೋಕ್ಕೆ ನೀನು ಒಪ್ಕೋಬೋದು ಅಂತ ನಾನು ನಿನ್ನ ಟೆಸ್ಟ್ ಮಾಡಿದೆ, ಈ ಟೆಸ್ಟಲ್ಲಿ ನೀನು ಗೆದ್ದುಬಿಟ್ಟೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ ಝಾನ್ಸಿ. ಈ ಕಡೆ ಸಂಪಂಗಿ ಮತ್ತು ಸರ್ಸ ಸೋಫಾ ಮೇಲೆ ಮಾತಾಡ್ತಾ ಕೂತಿರ್ತಾರೆ. ಆಗ ಸಂಪಂಗಿ, ಏನು ಮಾಡೋದು ಕಣೆ, ಕೆಲಸನೇ ಇಲ್ವಲ್ಲ, ಬೇಜಾರಾಗ್ತಾ ಇದೆ ಅಂತ ಮಾತಾಡ್ತಾ ಇರ್ತಾನೆ. ಆಗ ಮಲ್ಲಿ ಮತ್ತು ತಬಲ ಬಂದು, ಸಾರ್ ನೀವು ತುಂಬ ಒಳ್ಳೆಯವರು, ಏನು ಮನಸ್ಸು ಸಾರ್ ನಿಮ್ಮದು ಅಂತ ಹೇಳಿದಾಗ, ಯಾಕ್ರೋ ಯಾಕೆ ಈ ಥರ ಹೇಳ್ತಾ ಇದ್ದೀರಾ, ನನಗೇನಾದರೂ ಬಕೆಟ್ ಹಿಡಿತಾ ಇದ್ದೀರಾ ಅಂತ ಕೇಳಿದಾಗ, ಇಲ್ಲ ಸಾರ್, ನಮ್ಮ ಝಾನ್ಸಿ ಮೇಡಮ್ನ ರಘು ಸರ್ನ ನೀವು ಒಂದು ಮಾಡಬೇಕು, ಅವ್ರ ಮಧ್ಯೆ ನೀವು ಪ್ರೀತಿ ತಂದು ಹಾಕಬೇಕು ಅಂತ ಹೇಳಿದಾಗ, ಯಾಕೆ ಅವರಿಬ್ಬರ ನಡುಕೆ ಪ್ರೀತಿ ಇಲ್ವಾ ಈಗ ಅಂತ ಕೇಳಿದಾಗ, ಇಲ್ಲ ಸಾರ್, ನೀವೇ ನೋಡಿದ್ರಲ್ಲ ನಿನ್ನೆ ಯಜಮಾನ್ರು ಮಗು ವಿಷಯ ಮಾತಾಡಿದಾಗ ಝಾನ್ಸಿ ಮೇಡಮ್ ಯಾವ ಥರ ಸಿಟ್ಟು ಮಾಡ್ಕೊಂಡು ಹೋದರು ಅಂತ, ಅದನ್ನು ನೋಡಿ ನಮಗೆಲ್ಲ ತುಂಬ ಬೇಜಾರಾಯಿತು ಸಾರ್, ಹೇಗಾದರೂ ಮಾಡಿ ಅವರು ಒಂದು ಮಗು ಆಗೋ ಥರ ನೀವು ಮಾಡಬೇಕು ಅಂತ ಹೇಳಿದಾಗ ಸಂಪಂಗಿ, ಹೌದು ಯೋಚನೆ ಮಾಡ್ತೀನಿ, ಅವರಿಬ್ಬರನ್ನೂ ಒಂದು ಮಾಡೇ ಮಾಡ್ತೀನಿ, ಈ ಸಂಪಂಗಿ ಒಂದು ಸಾರಿ ಕೈ ಹಾಕಿದ ಕೆಲಸನ ಯಾವತ್ತೂ ಬಿಡೋದಿಲ್ಲ ಅಂತ ಹೇಳ್ತಾನೆ. ಈ ಕಡೆ ರಘು ಚಿಕ್ಕಮ್ಮ ಕಾಲ್ನಲ್ಲಿ ಯಾರ್ದೋ ಜೊತೆ ಮಾತಾಡ್ತಾ ಇರ್ತಾಳೆ. ಆಗ ನೈನಾ, ಅಮ್ಮನ ನೋಡಿ ಪುಣ್ಯಕೋಟಿ ಹಾಡನ್ನು ಹಾಡೋಕೆ ಶುರು ಮಾಡ್ತಾಳೆ. ಆಗ ಚಿಕ್ಕಮ್ಮನಿಗೆ ಸಿಟ್ಟು ಸಿಟ್ಟು ಬಂದು, ಏನೇ ಬೇಕು ಅಂತ ಹಾಡ್ತಾ ಇದೀಯಾ, ಅಷ್ಟು ಜೋರಾಗಿ ಏನು ಹಾಡೋದು ಬೇಡ, ನಿನಗೆ ಅಷ್ಟು ಜೋರಾಗಿ ಹಾಡೋದಿದೆ ಒಳಗೋಗಿ ಹಾಡು, ಇಲ್ಲಾಂದರೆ ಮನಸ್ಸಲ್ಲಿ ಹಾಡು ಅಂತ ಹೇಳಿದಾಗ ಸರಿ ಬಿಡಮ್ಮ ಅಂತ ಸುಮ್ಮನೆ ಕೊಡ್ತಾಳೆ. ಆಗ ಚಿಕ್ಕಮ್ಮ ಕಾಲ್ನ ಕಟ್ ಮಾಡಿ, ಏನೇ ಬೇಕು ಅಂತ ನನಗೋಸ್ಕರ ಹಾಡ್ತಾ ಇದೆಯಲ್ಲ, ನಿನ್ನ ಲೆಕ್ಕಕ್ಕೆ ನಾನು ಹುಲಿನಾ ಅಂತ ಹೇಳ್ತಾಳೆ ಚಿಕ್ಕಮ್ಮ. ಆಗ ಚಿಕ್ಕಮ್ಮ ಸಂಗೀತನಿಗೆ, ನಾ ಎಲ್ರಿಗೂ ಕಾಲ್ ಮಾಡಿದ್ದೀನಿ, ಲೊಕೇಶನ್ ಎಲ್ಲ ನೀನು ಕಳಿಸ್ಬಿಡು, ಮರಿಬೇಡ ಅಂತ ಹೇಳ್ತಾಳೆ. ಆಗ ನೈನಾ, ಆಗದೇ ಇರೋ ಮದುವೆಗೆ ಅಮ್ಮ ನೋಡು ಎಲ್ರಿಗೂ ಹೇಳ್ತಾ ಇದ್ದಾರೆ ಅಂತ ಹೇಳಿದಾಗ ಸಂಗೀತ, ಏನು ಏನು ಮಾತಾಡ್ತಾ ಇದೀಯಾ ಅಂದರೆ ಮದುವೆ ಆಗಲ್ವಾ ಅಂತ ಹೇಳ್ತಾಳೆ ಸಂಗೀತ. ಈ ಕಡೆ ಒಂದು ಕಡೆ ಕೂತಿರೋ ರಘುನ ಹತ್ರ ಬಂದು ರಾಯ್, ಕಂಗ್ರ್ಯಾಚುಲೇಷನ್ಸ್ ಸಾರ್, ಒಳ್ಳೇದಾಗಲಿ ನಿಮಗೆ ಅಂತ ಹೇಳ್ತಾನೆ. ಅದಕ್ಕೆ ರಘು, ಏನು ಏನು ಮಾತಾಡ್ತಾ ಇದೀಯಾ ಅಂತ ಕೇಳಿದಾಗ, ನೋಡಿ ಸಾರ್, ನಮ್ಮ ಮೇಡಮು ಜೀವನ ಪರ್ತ ಪರ್ಯಂತ ನಿಮ್ಮ ಜೊತೆಗೆ ಇರೋಕ್ಕೆ ಒಪ್ಕೊಂಡ್ಬಿಟ್ರಲ್ಲ ಅಂತ ಹೇಳಿದಾಗ, ಅದೆಲ್ಲ ನಾಟಕ ಅಂತ ಆವಾಗಲೇ ಹೇಳಿದ್ರಲ್ಲ, ನೀನು ಆ ಥರನೇ ಇದೆಯಲ್ಲ, ಮತ್ತೇನಕ್ಕೆ ಈ ವಿಷಯ ಹೇಳ್ತಾ ಇದೀಯಾ ಅಂತ ಹೇಳಿದಾಗ, ಇಲ್ಲ ಸಾರ್, ನಾದು ನಮ್ಮ ಮನಸ್ಸಿನ ಮೇಡಮ್ ಮನಸ್ಸಿನ ಮಾತು, ನನಗೆ ಅರ್ಥ ಆಗುತ್ತೆ ಅವ್ರ ಮನಸ್ಸು ಅಂತ ಹೇಳಿದಾಗ, ಏ ಯಾವುದೂ ಇಲ್ಲಪ್ಪ, ಸುಮ್ಮನೆ ಏನೇನೋ ಹೇಳಬೇಡ ಅಂತ ಹೇಳ್ತಾನೆ. ಆಗ ರಾಯ್, ಬೇಕಾದರೆ ನೀವು ಒಂದು ಟೆಸ್ಟ್ ಮಾಡಿ, ಹತ್ತರಲ್ಲಿ ಒಂದು ನಂಬರ್ನ ಗೆಸ್ ಮಾಡಿ, ನೀವು ಗೆಸ್ ಮಾಡಿರೋ ನಂಬರ್ನೇ ಮೇಡಮ್ ಹೇಳೋದು, ಒಂದು ವೇಳೆ ಅವ್ರು ಹೇಳಿದರು ಅಂದರೆ ನನ್ನ ಗೆಸ್ಸಿಂಗ್ಸ್ ಕರೆಕ್ಟಾಗಿರುತ್ತೆ, ನೀವಿಬ್ಬರು ಜೀವನ ಪೂರ್ತಿ ಜೊತೆಯಾಗಿರ್ತೀರ ಅಂತ ಹೇಳಿದಾಗ, ಏ ಅದೆಲ್ಲ ಸುಳ್ಳು ಅಂತ ಹೇಳ್ತಾನೆ ರಘು. ಅದಕ್ಕೆ ರಾಯ್, ಬೇಕಾದರೆ ಟೆಸ್ಟ್ ಮಾಡೋಣ ಬನ್ನಿ ಮೇಡಮ್ ಹತ್ರ ಕೇಳೋಣ ಅಂತ ಅಲ್ಲಿಂದ ಹೊರಡ್ತಾರೆ. ಆಗ ಝಾನ್ಸಿ ಹತ್ರ ಹೋಗಿ ರಾಯ್, ಮೇಡಮ್ ನಿಮ್ಗೊಂದು ಪ್ರಶ್ನೆ ಕೇಳಲಾ ಅಂತ ಕೇಳಿದಾಗ, ಯಾಕೆ ನಿನಗೆ ಬೇರೆ ಕೆಲಸ ಇಲ್ವಾ ಅಂತ ಬೈತಾಳೆ ಝಾನ್ಸಿ. ಅದಕ್ಕೆ ರಾಯ್, ಇಲ್ಲ ಮೇಡಮ್, ಒಂದೇ ಒಂದು ಪ್ರಶ್ನೆ, ಹತ್ತರಲ್ಲಿ ಒಂದು ನಂಬರ್ನ ಹೇಳಿ ನೋಡೋಣ ಅಂತ ಹೇಳಿದಾಗ ಯೋಚನೆ ಮಾಡಿ ಝಾನ್ಸಿ ಏಳು ಅಂತ ಹೇಳ್ತಾಳೆ. ಆಗ ರಾಯ್ಗೆ ತುಂಬ ಖುಷಿಯಾಗಿ, ಓ thank you thank you madam, ತುಂಬ ಖುಷಿಯಾಯಿತು ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ ರಘು ಮತ್ತು ರಾಯ್. ಈ ಕಡೆ ಸರಸ ಸಂಪಂಗಿಗೆ ತಲೆ ಮಾಲಿಶ್ ಮಾಡ್ತಾ ಕೂತಿರ್ತಾಳೆ. ಆಗ ಸಂಪಂಗಿ, ಬಂತು ಬಂತು ಕಣೆ, ಲೆಫ್ಟು ಕಣೆ, ರೈಟು ಕಣೆ ಅಂತ ಮಸಾಜ್ ಮಾಡಿಸ್ಕೋತಾ ಇರ್ತಾರೆ. ಆಗ ಮಲ್ಲಿ ಮತ್ತು ತಬಲಾ ಬಂದು ಅಲ್ಲಿಗೆ, ಸರ್ ಏನು ಯೋಚನೆ ಮಾಡಿದ್ರಿ, ಏನಾದರೂ ಪ್ಲ್ಯಾನ್ ಮಾಡಿದ್ರಾ ರಘು ಸರ್ನ ಮೇಡಮ್ನ ಒಂದು ಮಾಡೋಕೆ ಅಂತ ಕೇಳಿದಾಗ, ಹ್ಞೂ ಕಣಯ್ಯ, ಅದನ್ನೇ ಹುಡುಕ್ತಾ ಇದ್ದೀನಿ, ಎಲ್ಲ ಸಿಕ್ಕಾಕೊಂಡ್ಬಿಟ್ಟಿದ್ದೆ ಐಡಿಯಾ, ಅವಾಗಿಂದ ಹುಡುಕ್ತಾ ಇದ್ದೀನಿ ಸಿಗ್ತಾನೇ ಇಲ್ಲ ಅಂತ ಹೇಳ್ತಾನೆ ಸಂಪಂಗಿ. ಈ ಕಡೆ ಪ್ರಣವ್ ಯಾರ್ದೋ ಜೊತೆ ಕಾಲ್ನಲ್ಲಿ ಮಾತಾಡ್ತಾ ಇರ್ತಾನೆ. ಆಗ ಅಲ್ಲಿಗೆ ತುಳಸಿ ಬಂದು, ಏನು ಮಾಡ್ತಾ ಇದೀಯಾ, ಯಾರ ಹತ್ರ ಕಾಲ್ ಮಾಡ್ತಾ ಇದೀಯಾ ಅಂತ ಕೇಳಿದಾಗ, ಇಲ್ಲಮ್ಮ ಫ್ರೆಂಡ್ ಹತ್ರ ಮಾತಾಡ್ತಾ ಇದ್ದೆ ಅಂತ ಹೇಳ್ತಾನೆ ಪ್ರಣವ್. ಅದಕ್ಕೆ ತುಳಸಿ, ಬರೇ ಇದೇ ಆಗೋಯ್ತು, ಏನಾದರೂ ಒಳ್ಳೆ ಕೆಲಸಕ್ಕೆ ಉಪಯೋಗಿಸು, ಯಾರ್ಯಾರಿಗೋ ಕಾಲ್ ಮಾಡೋದನ್ನು ಬಿಟ್ಟು ಝಾನ್ಸಿಗೆ ಕಾಲ್ ಮಾಡು ಅಂತ ಹೇಳಿದಾಗ ಪ್ರಣವ್, ಅವಳೆಲ್ಲಿ ನನ್ನ ಕಾಲ್ನ ರಿಸೀವ್ ಮಾಡ್ತಾಳೆ ಮಾಮ್ ಅಂತ ಹೇಳ್ತಾನೆ. ಅದಕ್ಕೆ ತುಳಸಿ, ಒಂದು ಸಾರಿ ಅಲ್ಲ ಹತ್ತು ಸಾರಿ ಮಾಡು, ನೂರು ಸಾರಿ ಮಾಡು, ಅವಾಗಾದರೂ ಅವಳಿಗೆ ಸಿಟ್ಟು ಬಂದು ನಿನ್ನ ಕಾಲ್ನ ರಿಸೀವ್ ಮಾಡೇ ಮಾಡ್ತಾಳೆ, ಹಲೋ ಅಂದೇ ಅಂತಾಳೆ. ಅವಳು ಮುಂದೆ ನಿನ್ನ ಹೆಂಡತಿ ಆಗೋಳು ಅಂತ ಹೇಳಿದಾಗ, ಅವಳಿಗೆ ಬಕೆಟ್ ಹಿಡಿಬೇಕು ಅಂತೀಯಾ ಮ್ಯಾಮ್ ಅಂತ ಕೇಳಿದಾಗ, ಹೌದು ಇವಾಗ ಬಕೆಟ್ ಹಿಡಿಬೇಕು, ಮುಂದೆ ನಾವು ಯಾವ ರೀತಿ ಇರ್ತೀವೋ ಅದು ಮುಂದಿನ ವಿಷಯ ಅಂತ ಹೇಳಿದಾಗ ಅಲ್ಲೇ ಕೂತಿರೋ ಪ್ರಜ್ಞಾ ಹೋಗಿ ಬಾತ್ರೂಮಿಂದ ಬಕೆಟ್ನ ತೋರಿಸಿ, ಹೋಗು ಬಕೆಟ್ ಹಿಡಿ ಅತ್ ಝಾನ್ಸಿಗೆ ಅಂತ ಹೇಳ್ತಾಳೆ. ಈ ಕಡೆ ರಘು ಸ್ನಾನ ಮಾಡೋಕೆ ಅಂತ ಹೋದಾಗ ನೀರು ಬರೋದೇ ಇಲ್ಲ. ಈ ಕಡೆ ಸಂಪಂಗಿ ಮತ್ತು ತಬಲಾ ಮಲ್ಲಿ ಯೋಚನೆ ಮಾಡ್ತಾ ನಿಂತ್ಕೊಂಡಿರ್ತಾರೆ. ಏನು ಮಾಡೋದು, ನೀರೆಲ್ಲ ಆಫ್ ಮಾಡಿಬಿಟ್ಟಿದ್ದೀವಲ್ಲ ಅಂತ ಹೇಳಿದಾಗ, ಬೇಕು ಅಂತಾನೆ ಆಫ್ ಆಗಿ ಮಾಡಿರೋದು, ಹೋಗು ಆ ರಘುನ ಜನರಲ್ ಬಾತ್ರೂಮ್ಗೆ ಕರ್ಕೊಂಡು ಬಾ ಅಂತ ತಬಲಾನಿಗೆ ಹೇಳಿ ಕಳಿಸ್ತಾನೆ. ಆಗ ತಬಲಾ, ಸರ್ ಇಲ್ಲಿ ನೀರು ಬರ್ತಾ ಇಲ್ಲ, ನೀವು ಹೋಗಿ ಜನರಲ್ ಬಾತ್ರೂಮಲ್ಲಿ ಸ್ನಾನ ಮಾಡ್ಕೊಳ್ಳಿ, ಅಲ್ಲಿ ಚೆನ್ನಾಗಿ ನೀರು ಬರ್ತಾ ಇದೆ ಅಂತ ಹೇಳಿ ರಘುನ ಅಲ್ಲಿಂದ ಕಳಿಸ್ತಾನೆ. ಈ ಕಡೆ ಮಲ್ಲಿ ಹೋಗಿ ಝಾನ್ಸಿಗೆ, ಮೇಡಮ್ ನೀರು ಬರ್ತಾ ಇಲ್ಲ, ಅಲ್ಲಿ ಕೆಳಗಡೆ ಜನರಲ್ ಬಾತ್ರೂಮಲ್ಲಿ ನೀರು ಬರ್ತಾ ಇದೆ, ಅಲ್ಲೇ ಹೋಗಿ ಸ್ನಾನ ಮಾಡ್ಕೊಳ್ಳಿ ಅಂತ ಝಾನ್ಸಿನೂ ಅಲ್ಲೇ ಕಳಿಸ್ತಾಳೆ ಮಲ್ಲಿ. ಮೊದಲಿಗೆ ಜನರಲ್ ಬಾತ್ರೂಮ್ಗೆ ಹೋಗಿರೋ ರಘು ನೀರೆಲ್ಲ ಚೆಕ್ ಮಾಡಿ ಬಟ್ಟೆ ಬಟ್ಟೆನ ಬಿಚ್ಚೋಕೆ ಸ್ಟಾರ್ಟ್ ಮಾಡ್ತಾನೆ. ಅದೇ ಟೈಮಿಗೆ ಝಾನ್ಸಿ ಒಳಗಡೆ ಬರ್ತಾಳೆ. ಅವರಿಬ್ಬರು ಒಳಗಿರೋದನ್ನು ನೋಡಿ ಸಂಪಂಗಿ ಹೋಗಿ ಬಾತ್ರೂಮ್ ಡೋರ್ನ ಲಾಕ್ ಮಾಡಿ ಬರ್ತಾನೆ. ಆಗ ಮಲ್ಲಿ ಮತ್ತು ತಬಲಾ, ಸರ್ ಹಾಗಾದರೆ ಇನ್ಮೇಲೆ ರೊಮ್ಯಾನ್ಸ್ ನಡೆಯುತ್ತಾ, ಝಾನ್ಸಿ ಮೇಡಮ್ ಹಾಗೂ ರಘು ಸರ್ ಮಧ್ಯೆ ಏನಾದರೂ ನಡೆಯುತ್ತಾ ಅಂತ ಕೇಳ್ತಾ ನಿಂತ್ಕೋತಾರೆ. ಸಂಪಂಗಿ, ಹೌದು ನೋಡ್ತಾ ಇರು, ನಡೆದೇ ನಡೆಯುತ್ತೆ, ಎಲ್ಲದಕ್ಕೂ ಟೈಮ್ ಬರಬೇಕು, ಅದಕ್ಕೂ ಒಂದು ಪ್ಲ್ಯಾನ್ ಮಾಡಿದ್ದೀನಿ ಅಂತ ಹೇಳ್ತಾನೆ ಸಂಪಂಗಿ. ಈ ಕಡೆ ನಯನನಿಗೆ ಸಂಗೀತ ಹೇಳ್ತಾಳೆ, ನಿನ್ನೆ ರಾತ್ರಿ ನೀ ಹೇಳಿದ್ದು ನಿಜ ಕಣೆ, ನಾವೆಲ್ಲರೂ ಸೇರಿ ಅಣ್ಣನಿಗೆ ಮೋಸ ಮಾಡ್ತಾ ಇದ್ವಿ, ಪಾಪ ಅಣ್ಣ ನಮಗೋಸ್ಕರ ಏನೆಲ್ಲ ಮಾಡಿದ್ದಾನೆ, ಪಾಪ ನಮಗೋಸ್ಕರ ತನ್ನ ಜೀವನನೇ ಹಾಳು ಮಾಡ್ಕೋತಾ ಇದ್ದಾನಲ್ಲ, ಅವನ ಮದುವೆ ಯಾವ ಕಾರಣಕ್ಕೂ ನಡಿಬಾರ್ದು, ಹೇಗಾದರೂ ಮಾಡಿ ಮದುವೆನ ನಿಲ್ಲಿಸ್ಬಿಡೋಣ ಅಂತ ಹೇಳ್ತಾಳೆ ಸಂಗೀತ ನಯನನಿಗೆ. ಈ ಕಡೆ ಸ್ನಾನದ ರೂಮಿಗೆ ಬಂದಿರೋ ಝಾನ್ಸಿ ರಘುನ ನೋಡಿ ಕಿರ್ಚ್ಕೊಂಡ್ಬಿಡ್ತಾಳೆ. ಏನೋ ನೀನಿಲ್ಲಿ ಇಲ್ಲೇನು ಮಾಡ್ತಾ ಇದೀಯಾ ಅಂತ ರಘುನ ಕೇಳಿದಾಗ ರಘು, ಇಲ್ಲ ಮೇಡಮ್ ಸ್ನಾನ ಮಾಡೋಕಂತ ಬರ್ ಬಂದೆ, ಮೇಲೆ ರೂಮಲ್ಲಿ ನೀರು ಬರ್ತಾ ಇದ್ದಿದ್ದಿಲ್ಲ, ಅದಕ್ಕೆ ತಬ್ಲಾ ಇಲ್ಲೇ ಹೋಗಿ ನೀರು ಬರುತ್ತೆ ಅಂತ ಹೇಳ್ದ, ಅದಕ್ಕೆ ಬಂದೆ ಅಂತ ಹೇಳಿದಾಗ, ಹೌದಾ ಸರಿ ನೀನು ಸ್ನಾನ ಮಾಡ್ಕೊಂಡು ಬಾ, ನಾನು ಆಮೇಲೆ ಬಂದು ಸ್ನಾನ ಮಾಡ್ತೀನಿ ಅಂತ ಹೇಳ್ತಾಳೆ. ಸಿ ಈ ಕಡೆ ತಬಲ ಮತ್ತು ಮಲ್ಲಿ ಸಂಪಂಗಿಗೆ ಕೇಳ್ತಾರೆ, ನಡೀತಾ ಇರ್ಬೋದಾ ಸಾರ್, ಏನಾದರೂ ಸಮಥಿಂಗ್ ಸಮಥಿಂಗ್ ನಡೀತಾ ಇರ್ಬೋದಾ ಅಂತ ಕೇಳಿದಾಗ, ಅಯ್ಯೋ ವೇಟ್ ಮಾಡಿರಿ ಕಣ್ರಯ್ಯ, ಎಷ್ಟು ಅವಸರ ಮಾಡ್ತೀರಾ, ಎಲ್ಲದಕ್ಕೂ ಒಂದು ಟೈಮ್ ಬೇಕು ಅಂತ ಆ ಕಡೆ ಈ ಕಡೆ ಸಂಪಂಗಿ ಮತ್ತು ಎಲ್ಲರೂ ರಘು ಮತ್ತು ಝಾನ್ಸಿ ರೊಮ್ಯಾಂಟಿಕ್ ಆಗಿರೋದನ್ನು ಕಲ್ಪನೆ ಮಾಡಿಕೊಂಡು ನಿಂತ್ಕೊಂಡ್ಬಿಡ್ತಾರೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye, take care.